ಪ್ರಾಮಾಣಿಕರು ಸಿಗ್ತಕ್ಕಂಥದ್ದು ಬಹಳ ವಿರಳ ಆಗಿದೆ. ಯಾವ ಕ್ಷೇತ್ರದಲ್ಲಿ ನೋಡಿದ್ರು ಸಹ ಅವರ ಸ್ವಾರ್ಥವನ್ನ ಬಯಸ್ತಾರೆ ಅಥವಾ ಸಮಾಜದ ಏಳಿಗೆಯನ್ನ ಯಾರು ಕೂಡ ಬಯಸ್ತಕ್ಕಂಥದ್ದು ಬಹಳ ವಿರಳ. ಅಂತಂದ್ರೆ ನನಗೆ ಹೆಮ್ಮೆ ಏನಪ್ಪ ಅಂತ ಹೇಳಿ ತಂದ ಈಗಿರ್ತಕ್ಕಂಥ ಸ್ವಾಮೀಜಿಗಳು ಅಂದಿನ ಪುಟ್ಟಸ್ವಾಮಿ ಅವರು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಿದ್ದಾಗ ಇಲ್ಲಿ ನಮಗೆ ಹತ್ತು ಎಕರೆ ಜಮೀನ್ ಬೇಕು, ನಮ್ಮ ಸಮಾಜದ ಅಭಿವೃದ್ಧಿಗೋಸ್ಕರ ಇಲ್ಲಿ ಒಂದು ಟ್ರಸ್ಟ್ ಅನ್ನ ಸ್ಥಾಪನೆ ಮಾಡ್ತೇವೆ ಅಂತ ಹೇಳಿದಾಗ ಯಡಿಯೂರಪ್ಪರು ತಂದೆಯವರು ಬಹಳ ಸಂತೋಷದಲ್ಲಿ ಜಮೀನನ್ನ ಕೊಟ್ಟು ಅದಕ್ಕೆ ಅನುದಾನವನ್ನ ಕೊಟ್ಟರು. ಆದ್ರೆ ಇವತ್ತು ನನ್ಗೆ ಅನಿಸ್ತಾ ಇದೆ, ಆ ಕೊಟ್ಟಂತ ಹಣ ಎಷ್ಟು ಸದ್ಬಳಕೆ ಆಗಿದೆ, ಎಷ್ಟು ಸಮಾಜಕ್ಕೆ ಇವತ್ತು ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸ್ವಾಮೀಜಿಗಳು ಪರಮಪೂಜ್ಯರು ಇವತ್ತು ಸಮಾಜಮುಖಿಯಾಗಿ ಇವತ್ತು ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದು ನಮಗೂ ಎಲ್ಲ ಒಂದ್ ಕಡೆ ಒಂದು ಸಾರ್ಥಕತೆ ಒಂದು ಭಾವನೆ ಇವತ್ತು ಮೂಡಿದೆ ಅನ್ನೋ ಮಾತನ್ನ ಹೇಳ್ತಾ, ದಯವಿಟ್ಟು ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯರು ಯಾರೂ ಕೂಡ ಅನ್ಯತಾ ಭಾವಿಸಬಾರದು. ಹನ್ನೊಂದು ಗಂಟೆಗೆ ಮತ್ತೊಂದು ಕಾರ್ಯಕ್ರಮ ಇದೆ. ನಾನು ಯಡಿಯೂರಪ್ಪನವ್ರ ಮಗ ಒಂದೊಂದು ಸ್ವಭಾವ ಏನು ಅಂತ ಹೇಳಿದ್ರೆ, ಎಲ್ಲೇ ಹೋದ್ರೂ ಸರಿಯಾದ ಸಮಯಕ್ಕೆ ಹೋಗ್ತಕ್ಕಂಥದ್ದು ನನ್ನ ಸ್ವಭಾವ. ಅದು ಇಷ್ಟು ಮಾತ್ರ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು ಇವತ್ತು ನಮ್ಮ ಸಮಾಜವನ್ನ ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಪವಿತ್ರ ಕೆಲಸವನ್ನ ಎಲ್ಲ ಪರಮ ಪೂಜ್ಯರ ನೇತೃತ್ವದಲ್ಲಿ ಆಗ್ತಾ ಇದೆ. ಆದ್ರೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಾವುಗಳು, ವೇದಿಕೆ ಮ- ಮೇಲಿರ್ತಕ್ಕಂಥ ಕೆಲ ಗಣ್ಯರಿಗೆ ನಾನು ಹೇಳ್ತಕ್ಕಂಥದ್ದು ಇಷ್ಟನೇ, ಸಮಾಜವನ್ನ ತಿದ್ದುವನ್ನ ತಿದ್ದುವುದ್ರ ಜೊತೆ ಜೊತೆಗೆ ಸಮಾಜವನ್ನ ದರಿ ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕರ್ತವ್ಯ ಕೇವಲ ಮಠಮಾನ್ಯಗಳಿಗೆ, ಸ್ವಾಮೀಜಿಗೆ ಸೀಮಿತ ಆಗ್ತಾನೆ. ನಾವೆಲ್ಲರೂ ಸಹ ಆ ಕರ್ತವ್ಯವನ್ನ ನಾವು ಕೂಡ ನಿರ್ವಹಿಸಬೇಕಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದೇ ಮಾತನ್ನ ನಾನು ಎಲ್ಲೇ ಹೋದ್ರು ಕೂಡ ಒಂದು ಮಾತನ್ನ ಹೇಳ್ತೇನೆ. ನಮ್ಮ ತಂದೆ ತಾಯಂದ್ರು ಇವತ್ತು ನಮ್ಮ ಹೆತ್ತ ನಾವು ನೀವು ಹೆತ್ತಂತ ಮಕ್ಕಳನ್ನ ಒಳ್ಳೆ ಶಿಕ್ಷಣವನ್ನ ಕೊಡ್ತೇವೆ. ನನ್ನ ಮಕ್ಕಳು ದೊಡ್ಡವರಾಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, I A S officer ಆಗ್ಬೇಕು, ಯಾಕೆ ನನ್ನ ಮಕ್ಕಳು ಚೆನ್ನಾಗಿ ಬಾಳ್ ಬದುಕಬೇಕು ಅನ್ನೋ ನಿಮ್ಮೆಲ್ಲರ ಅಪೇಕ್ಷೆ, ತಪ್ಪಲ್ಲ. ಆದ್ರೆ ಉತ್ತಮ ಶಿಕ್ಷಣವನ್ನ ಕೊಡೋದ್ರ ಜೊತೆ ಜೊತೆಗೆ ನಮ್ಮ ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನ ಕೊಡೋದ್ರಲ್ಲಿ ಎಲ್ಲೋ ನಾವು ಮರ್ತಿದ್ದೇವೆ. ಹಾಗೆ ಇವತ್ತು ಎಂತ ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ, ಮೊನ್ನೆ ಬೆಳಗಾವಿನಲ್ಲಿ ಒಂದು ಘಟನೆ ಹೇಳಿ ಮಾತನ್ನ ಮುಗಿಸ್ತೇನೆ. ತಂದೆಗೆ ಆರೋಗ್ಯ ಸರಿ ಇಲ್ಲ, ತಂದೆಗೆ ಆರೋಗ್ಯ ಸರಿ ಇಲ್ಲದೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಸ್ಪತ್ರೆ ವಾರ ಎಂಟು ದಿನ ಆಗಿ ತಂದೆ ಆರೋಗ್ಯ ಗುಣಮುಖ ಆದ್ರೂ ಸಹ, ಇಬ್ರು ಗಂಡ್ಮಕ್ಳಿದ್ರು ಸಹ ತಂದೆಯವ್ರನ್ನ ಡಿಸ್ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಕಾರಣ ಏನು? ಅವ್ರಿಗೆಲ್ಲ ಒಂದ್ ಕಡೆ ತಂದೆ ತಾಯಿ ಒಂಥರ ಭಾರ ಅನ್ನಿಸ್ತಾ ಇದೆ. ಯಾರು ಅವ್ರ ಹೆತ್ತಂತ ತಂದೆ ತಾಯಂದ್ರು ಆಸ್ಪತ್ರೆಯಲ್ಲಿ ಇದ್ದಾರೋ ಅವ್ರು ಮತ್ತೆ ಮನೆಗೆ ಬಂದು ನಮಗೆ ಭಾರ ಆಗ್ತದೆ, ಆಸ್ಪತ್ರೆಯಲ್ಲೇ ಇರಲಿ ಅಂತಕ್ಕಂಥ ಘಟನೆ ನಾವು ನೋಡಿದ್ದೇವೆ. ಮತ್ತೊಂದ್ ಕಡೆ ತಂದೆಗೆ ಆರೋಗ್ಯ ಸರಿ ಇಲ್ಲ ಅಂತ ಆಸ್ಪತ್ರೆಯಲ್ಲಿ ಇದ್ದಾಗ ಹೋಗಿ ತನ್ನ ಆಸ್ತಿಯನ್ನ ತನ್ನ ಹೆಸರಿಗೆ ಮಾಡ್ಕೊಳ್ತಕ್ಕಂಥ ಘಟನೆಗಳು ಕೂಡ ನಡೀತಾ ಇರ್ತಕ್ಕಂಥ ನೋಡ್ತಾ ಇದ್ದೇವೆ. ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಮಕ್ಕಳಿಗೆ ಸಂಸ್-, ಸಂಸ್ಕಾರನ ಕೊಡೋದ್ರ ಮೇಲೆ ಎಲ್ಲೋ ಕಡೆ ನಾವು ಎಡವಿದ್ದೇವೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಾವು ಯೋಚನೆ ಮಾಡ್ಬೇಕು, ಬಹಳ ಗಂಭೀರವಾಗಿ ಆಲೋಚನೆ ಮಾಡ್ಬೇಕು. ಇವತ್ತು ನಮ್ಮ ನಾನ್, ನಾನ್ ನೀವು ಎತ್ತಂತ ಮಕ್ಕಳುಗಳು ಅವ್ರು ಯಾರನ್ನೂ ಕೂಡ ಉದ್ಧಾರ ಮಾಡೋದು ಬೇಡ. ಸಮಾಜಕ್ಕೆ ಭಾರ ಆಗದ ರೀತಿಯಲ್ಲಿ ಅವರು ತಮ್ಮ ಜೀವನವನ್ನ ಸಾಗಿಸಿದ್ರೆ ಸಾಕು, ಅವರೇ ನಮಗೆ ದೊಡ್ಡ ಉಪಕಾರ ಮಾಡದಂತೆ. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ವೇದಿಕೆ ಮೇಲೆ.